ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ Chinthu sullia. ಇವತ್ತು ನಾನೊಂದು ರೆಸಿಪಿ ಮಾಡ್ತಿದ್ದೇನೆ. ಅದನ್ನು ನೋಡಿ ನೀವು ಯಾರು ಕಮೆಂಟ್ ಮಾಡಬಾರ್ದು ಇದೇನಾ ಅಂತ. ಇವತ್ತು ನಾವು ರೆಸಿಪಿ ಮಾಡೋದು ಯಾವುದು ಗೊತ್ತುಂಟಾ? MTR ಗುಲಾಬ್ ಜಾಮೂನ್. ಮತ್ತೆ ಕಮೆಂಟ್ ಮಾಡಬೇಡಿ, ಇದು ನಮಗೆ ಗೊತ್ತುಂಟು, ಇದು ನೀವು ಪುನಃ ಪುನಃ ಯಾಕೆ ಮಾಡುದು ಅಂತ ಕಮೆಂಟ್ ಮಾಡಬೇಡಿ. ಅಂದ್ರೆ ಇದರಲ್ಲಿ ಟಿಪ್ಸ್ ಉಂಟು. ಅಂದ್ರೆ ನಾವು ಅದನ್ನು ಉಂಟಲ್ಲ ಚಂದ ಕಲಿಸ್ಬೇಕು. ಕಲಿಸಿದ್ದು ಅದು ಸರಿ ಆದ್ರೆ ನಾವು ಎಣ್ಣೆಗೆ ಹಾಕುವಾಗ ಅದು ಒಡೆಯುವುದಿಲ್ಲ. ಅದು ನಾವು ಚಂದ ಕಲಿಸದೆ, ನಾವು ಚಂದ ಕಲಿಸಲಿಲ್ಲ ನಾವು, ಅದನ್ನು ನಾವು ಎಣ್ಣೆಗೆ ಅಥವಾ ಸಕ್ಕರೆ ಪಾಕಕ್ಕೆ ಹಾಕಿದೆವು, ಅದು ಒಡಿತದೆ. ಹಿಟ್ಟನ್ನು ಕಲಸಿ ನಾವು ಅದನ್ನು ಎಣ್ಣೆಗೆ ಹಾಕಿ ಅದು ಒಡೆದ್ರೆ ನಾವು ಕಲಸಿದ್ದು, ನಾವು ಕಲಸಿ ಉಂಡೆ ಮಾಡಿದ್ದು ಸರಿ ಆಗಿಲ್ಲ ಅಂತ. ಅದೆಲ್ಲರೂ ಒಡೆದಿದ್ದರೆ ಅದು ಸರಿ ಆಯ್ತು ಅಂತ ಲೆಕ್ಕ. MTR ನಿಮಗೆ ಗೊತ್ತುಂಟಲ್ಲ, ಒಂದನ್ನು ತಕೊಂಡ್ರೆ ಇನ್ನೊಂದು ಫ್ರೀ ಅಂತ. ಒಂದನ್ನು ಮೊನ್ನೆ ಮಾಡಿದ್ರು. ಮತ್ತೆ ನಾನು ಹೇಳಿದೆ ಒಂದು ಇದು ನನಗೊಂದು ವೀಡಿಯೋಕ್ಕೆ ಅಂತ. ಮತ್ತೆ ಇಟ್ರು. ಮತ್ತೆ ಮಾಡುವಂತ ನೆನ್ಸಿದೆ. ಆದ್ರೆ ಸುಮಾರು ದಿವಸ ಆಯ್ತು, ನಾನು ಸ್ವಲ್ಪ ಬ್ಯುಸಿ ಇದ್ದೆ, ಶಾಲೆ ಇತ್ತು ಹಾಗೆ. ಹಾಗೆ ನಾನು ಇವತ್ತು ನಾನು ಮಾಡ್ಬೇಕಂತ ಯೋಚನೆ ಮಾಡಿದ್ದೇನೆ. ಅದು ನಾವು ಕಲಿಸಿದ್ದು ಸರಿ ಉಂಟು ಸರಿ ಇಲ್ವಾ ಅಂತ ನಾವು ಇವತ್ತು ನೋಡ್ಕೊಂಡು ಬರೋಣ. ಬನ್ನಿ, ನಮಗೆ ಸ್ಟಾರ್ಟ್ ಮಾಡೋದು. ಇನ್ನು ಸ್ವಲ್ಪ ಸ್ವಲ್ಪ ನೀರು ಹಾಕಿಕೊಂಡು ಕಲಸಬೇಕು. ಫಸ್ಟಿಗೆ ನಾನು ಬಚ್ಚಿದಂತ ನನ್ನ ಮೇಲೆ ಕೂತದಂತ ನನ್ನ ಮಾನ ಮನೆ ತೆಗಿಬೇಡ ಚೆಕ್ ಅಂಟಂಟ ಆಗ್ತಾ ಉಂಟು ನೋಡ್ಬೇಕು. ಈಗ ಸ್ವಲ್ಪ ಸರಿಯಾಗ್ತಾ ಬರ್ತಾ ಉಂಟು, ಅಂಟುದಿಲ್ಲ ಈಗ ಕೈಗೆ. ಈಗ ಎಂತ ಗೊತ್ತುಂಟ, ನಾನು ಮೊದಲು ರೆಸಿಪಿ ಮಾಡ್ತಿದ್ನಲ್ಲ, ನನಗಾಗ ಅಮ್ಮನ ಸ್ವಲ್ಪ ಹೇಳಿಕೊಡ್ತಿದ್ಲು. ಈಗ ಏನಪ್ಪ ಸ್ವಲ್ಪ ದೂರದಲ್ಲಿ ನಿಂತುಕೊಂಡು ವಿಡಿಯೋ ಮಾಡ್ತಿದ್ದಾರೆ. ಅಮ್ಮನಿಗೆ ಗೊತ್ತಾಗಿರ್ಬೇಕು ಇದು ಫೈಲ್ ಆಗ್ಬೋದು, ಇಷ್ಟರಿಂದ ಕೋಳಿ ಇರ್ಬೋದು ಅಂತ ಆಗ್ತದೆ ನಾನು ಅಲ್ಲ. ಫೈಲ್ ಆದ್ರೆ ನನಗೆ ಬೈಲಿಕ್ಕಿಲ್ಲ ಆಯ್ತಮ್ಮ. ನಾ ಸೆಫ್ ಆಗುದಲ್ಲ, ಟ್ರೈ ಮಾಡು.
ನೋಡ ನೋಡ, ಕಲಿ.
ಹಾ?
ಕಲಿಯುದಲ್ಲ, ಕಲಿ ನೋಡುವ.
ಹಿಟ್ಟು ಕಲಿಸಿ ಆಯ್ತು, ಅಂಟುದಿಲ್ಲ. ಈಗ ನಾನು ಉಂಡೆ ಉಂಡೆ ಮಾಡಿ ಮಾಡಿ ಇಡ್ತೇನೆ. ಅಲ್ಲ ಇಷ್ಟ ಅಲ್ಲ? ಹಾ? ಸಾಕು.
ಅಷ್ಟು ದೊಡ್ಡದಾದ್ರೆ ಅದು ಇನ್ನು ಸಕ್ಕರೆ ಪಾಕಕ್ಕೆ ಹಾಕೋ ದೊಡ್ಡದಾಗ್ತದೆ. ತುಂಬ ದೊಡ್ಡದಾಗಬಾರ್ದು, ಚಿಕ್ಕದು. ನೋಡಲಿಲ್ಲ ನಾನು.
ಹಬ್ಬ ಉಂಡೆ ಮಾಡಿ ಆಯ್ತು. ಇದನ್ನು ಸ್ವಲ್ಪ ಒಂದು 5 ಅಥವಾ 10 ನಿಮಿಷ ಬಿಡ್ತೇನೆ. ಮತ್ತೆ ಎಣ್ಣೆಗೆ ಹಾಕುದು, ಮತ್ತೆ ಆಚೆ ಇದು ಸಕ್ಕರೆ ಪಾಕಕ್ಕೆ ಹಾಕುದು ಅಷ್ಟೇ. ನಾನು 10 ನಿಮಿಷ ಬಿಟ್ಟೆ. ಇನ್ನು ಎಣ್ಣೆಗೆ ಹಾಕುದು, ಫ್ರೈ ಮಾಡುದು. ಎಣ್ಣೆ ಬಿಸಿ ಆಯ್ತು. ಇನ್ನು ಸ್ಟವ್ ಅನ್ನು ಸ್ವಲ್ಪ ಸ್ಲೋ ಲೋ ಫ್ಲೇಮ್ ಅಲ್ಲಿ ಇಟ್ಟು ಒಂದೊಂದು ಉಂಡೆಯನ್ನು ಒಂದೊಂದೇ ಹಾಕಿ ಬ್ರೌನ್ ಕಲರ್ ಬರುವ ತನಕ ನಾವು ಕಾಯುವ. ಸ್ವಾಮಿ ದೇವರೇ, ಪಾಸಾಗು. ಪಾತ್ರ ಅಗಲಿದ್ದ ಕಾರಣ ನಾನು ಎಲ್ಲವನ್ನು ಹಾಕಿದ್ದೇನೆ. ಇನ್ನು ಮೇಲೆ ಎಲ್ಲ ತಿರುಗಿಸಿಕೊಂಡ್ರೆ ಆಯ್ತು ಅಷ್ಟೇ. ಇಷ್ಟು. ನನಗಿದು ಒಡೆಯೋದು ಕಾಣೋದಿಲ್ಲ. ಪಾಸ ಆಗ್ಬೋದು ಅಂತ ಆಗ್ತದೆ ಅಲ್ಲ, ಒಂದು ಕೂಡ ಒಡೆದದ್ದು ಕಾಣೋದಿಲ್ಲ. ಇನ್ನು ತೆಗೆಯುವುದು, ಸಕ್ಕರೆ ಪಾಕಕ್ಕೆ ಹಾಕುವಾಗ ನೋಡ್ಬೇಕು ಒಡಿತದ ಇಲ್ಲ ಅಂತ. ಆಗ ಗೊತ್ತಾಗ್ತದೆ ಪಾಸ ಫೈಲ ಅಂತ. ನಾನು ಉಂಡೆ ಮಾಡಿದ್ರೆ ಸರಿಯಾಗಲಿಲ್ಲ. ಇದು ಒಂದು ಉದ್ದ ಉಂಟು, ಒಂದು ಚಿಕ್ಕದುಂಟು, ಒಂದು ಸರಿ ಉಂಟು ಅಂತ ಆಗ್ಲಿಕ್ಕೆ ಪರವಾಗಿಲ್ಲ. ನಾನು ಟ್ರೈ ಮಾಡುದಲ್ಲ ಶೆಫ್ ಆಗ್ಲಿಕ್ಕೆ. ಇದರಲ್ಲಿ ಸಕ್ಕರೆ ಒಂದು 2 ಕಪ್ ಹಾಕುವಲ್ಲ. ಇದೀಗ 1ನೇ ಕಪ್. ಎರಡು ಬೇಡ ಮರ, ಒಂದೂವರೆ ಸಾಕು. ಇದು ಸಿಹಿ ಜಾಸ್ತಿ ಆಗಿ ಮತ್ತೆ ನಮಗೆ ಶುಗರ್ ಜಾಸ್ತಿ ಜಾಸ್ತಿ ಆದ್ರೆ ಅದಕ್ಕೆ ಒಂದು ಒಂದೂವರೆ ಸಾಕು. ದೇವರೇ, ನೋಡಕ್ಕೆ ಮಾಡಿ ಬೆಚ್ಚಾಗ್ತುಂಟು. ಒಂದು ಗ್ಲಾಸ್ ನೀರು, ಎರಡನೇ ಗ್ಲಾಸ್ ನೀರು. 2 ಗ್ಲಾಸ್ ಸಾಕು. ಪಾಕ ಬರ್ಬೇಕಂತ ಏನಂತ ಇಲ್ಲ ಅಲ್ಲ, ಒಂದು ಕರಗಿದ್ರೆ ಸಾಕು ಅಷ್ಟೆ. ಎರಡೇ ಗ್ಲಾಸ್ ಅದಕ್ಕೆ ಹಾಕಿ. ಎಂತ ಗೊತ್ತುಂಟ, ನೀವು ನಗಾಡ್ಲಿಕ್ಕಿಲ್ಲ. ಇದು ನಾನು ಕಾಶಿ, ಇದು ಕಾಶಿ ಸ್ವಲ್ಪ ಜಾಸ್ತಿ ಆಯ್ತು, ಸ್ವಲ್ಪ ಕಪ್ಪಾಯ್ತು. ಸಾರಿ ಆಯ್ತಾ, ಸ್ವಲ್ಪ ಕಪ್ಪಾಯ್ತು. ಇದಕ್ಕೆ ಸೇರಿಸುವಲ್ಲ, ವೇಸ್ಟ್ ಆಗುದು ಬೇಡ. ಅದಕ್ಕೆ ನಿಮಗೆ ನಾನು ತೋರಿಸದೇ ಇರ್ಲಿಕ್ಕೆ ನನಗೆ ಮನಸ್ಸು ಬರುದಿಲ್ಲ. ಟ್ರೈ ಮಾಡುದಲ್ಲ, ಅದಕ್ಕೆ ನಾನು ಸೇರಿಸ್ತಾನೆ. ಟ್ರೈ ಮಾಡುವಾಗ ತಪ್ಪಾಗೋದು ಸಹಜ ಅಲ್ಲ, ನಾನು ಚಿಕ್ಕವನಲ್ಲ, ನಗಡ್ಲಿಕ್ಕಿಲ್ಲ, ನಾನು ಸೇರಿಸ್ತಾನೆ. ಇದು ಸಕ್ಕರೆ ಕರಗಿತ್ತು, ನಾನು ಆಫ್ ಮಾಡ್ತೇನೆ. ನಾನು ಫಸ್ಟಿಗೆ ಬಿಲ್ಡಪ್ ಕೊಟ್ಟೆ, ಸ್ವಲ್ಪ ಚಂದ ಚಂದ ಫಸ್ಟಿಗೆ ಇಟ್ಟರೆ ಬಿಲ್ಡಪ್ ಕೊಟ್ಟೆ. ಮತ್ತೆ ಮನಸ್ಸು ಕೇಳಲಿಲ್ಲ ಅಂತ ಅದಕ್ಕೆ ನಾನು ಇದ್ದಾಗಿದ್ದಾಗೆ ಹೇಳಿದ್ದೇನೆ. ಕಪ್ಪು ಆಯ್ತು, ಕಾಶಿ ಸ್ವಲ್ಪ ಜಾಸ್ತಿ ಆಯ್ತು ಅಷ್ಟೆ. ಹಾಕುವಲ್ಲ, ಒಡಿತದ ಎಂತ ಅಂತ ಗೊತ್ತಿಲ್ಲಲ್ಲ, ಹಾಕುವ. ನಾನು ಹಾಕಿದೆ, ನಾನು ಸ್ವಲ್ಪ ಹೊತ್ತು ಇದನ್ನು ಬಿಡಬೇಕು, ಯಾಕಂದ್ರೆ ಅದು ಹಾಗೆ ಆಗ್ಬೇಕು. ಅದಕ್ಕೆ ನಾನು ಸ್ವಲ್ಪ ಹೊತ್ತು ಬಿಡ್ತೇನೆ, ಆಯ್ತಾ?
ಸಕ್ಕರೆ ಪಾಕ ಎಳಿಬೇಕು ಉಂಡೆಗೆ ಅಂತ.
ಸಕ್ಕರೆ ಪಾಕ ಉಂಡೆಗೆ ಎಳಿಬೇಕಾಯ್ತಾ? ಆಗ ಮತ್ತೆ ಗೊತ್ತಾಗ್ತದೆ ಅದು ಇದು ಪಾಸ್ ಆಯ್ತಾ, ಫೈಲ್ ಆಯ್ತಾ ಅಂತ. ಆಗ ಗೊತ್ತಾಗ್ತದೆ. ಒಂದು ಸ್ವಲ್ಪ ಹೊತ್ತು, ಒಂದು ಅಷ್ಟೇ, ಒಂದು 15-20 ನಿಮಿಷ ಅಷ್ಟೇ. ಒಂದು 20 ನಿಮಿಷ ಬಿಟ್ಟೆ ನೋಡಿ, ಅಷ್ಟೇ. ಒಂದು ಕಪ್ಪಾಗಿದೆ ಮತ್ತೊಂದು ಶೇಪ್ ಇಲ್ಲ ಅಷ್ಟೇ. ಒಂದು ಒಂದು ಕಡೆ ಒಂದು ಒಡಿಲಿಲ್ಲ ಮಾತ್ರ. ಪುಣ್ಯಕ್ಕೆ ಪಾಸ್. ಮತ್ತೆ ಇದನ್ನೊಂದನ್ನು ನಾವು ಒಳ್ಳೊಳ್ಳೆದು ತಿಂತಾನೆ. ಕಪ್ಪು ತಿನ್ಲಿಕ್ಕಾದ್ರೆ ತಿಂತಾನೆ, ಇಲ್ಲಾಂದ್ರೆ ಮಾತ್ರ ತಿನ್ಲಿಕ್ಕಾದ್ರೆ ತಿಂತಾನೆ, ಇಲ್ಲಾಂದ್ರೆ ತಿನ್ನುದಿಲ್ಲ ಅಷ್ಟೇ. ಒಳ್ಳೆ ತಿಂತಾನೆ. ಸಕ್ಕರೆ ಪಾಕ ಎಳ್ದಿದ್ದು ನಾನುಂಟಲ್ಲ, ಸಕ್ಕರೆ ಹಾಕಿ ಸ್ವಲ್ಪ ಜಾಸ್ತಿ ಆಯಿತು. ಒಂದು ಕಪ್ ಹಾಕ್ತಿದ್ರೆ ಸಾಕಾಗ್ತಿತ್ತು. ಇದು ನಾನು ಒಂದೂವರೆ ಹಾಕಿದ್ನಲ್ಲ, ಎರಡು ಹಾಕ್ತಿದ್ರೆ ಬೋ ಶುಗರ್ ಜಾಸ್ತಿ ಆಗ್ತಿತ್ತು. ಪುಣ್ಯಕ್ಕೆ ನಾವು ಒಂದು ಬಾರಿ ಹಾಕಿದೆ ಅಂದ್ರೆ ಒಂದು ಒಂದು ಕಪ್ ಹಾಕಿದ್ರೆ ಸಾಕು, ಚಂದ ಇದ್ದು. ಸ್ವಲ್ಪ ಕಂಚಿದೆ. ಟ್ರೈ ಮಾಡಿ ನೋಡಿ, ಪಕ್ಕ ವರ್ಕ್ ಆಗ್ತದೆ. ಬಾಯ್.